ಓಕೆ, ಮುಲ್ಪ ಚಿಕನ್ ಎರಡು ಜನ ಕುಂದ ಮಲ್ಪರೆ ಬೇಗ ಬೇಗ ಹಾಕೊಂಡು ಎರಡು ಜನ ಮಲ್ತಾನ ಪತ್ರೊಡೆ ಕುನೋಡತ್ತ ಪತ್ರೊಡೆ ಕುನೋಡತ್ತ.
ಸೆಪ್ಟೆಂಬರ್ ಏಳರ ರಾತ್ರಿ ಒಂಬತ್ತು ಐವತ್ತಾರರಿಂದ ಆರಂಭಗೊಳ್ಳುವ ಗ್ರಹಣವು ಹನ್ನೊಂದು ನಲವತ್ತೆರಡರಲ್ಲಿ ಉತ್ತುಂಗದಲ್ಲಿರುವುದು ನೋಡಬಹುದು.
ಹ್ಮ್ ಒನಸೇತು ಗಂಟೆಗೆ ದಿಜ್ಜ. ಅಲ್ಲಿ ಕೊತ್ತಂಬರಿ ಸೊಪ್ಪು ಕಲರ್ ಬತ್ತೀನಿ.
ಹ್ಮ್.
ಅದಾ?
ಒಂದು ಬಂಡ.
ಓ.
ಚಿಕನ್ ಬೂರ್ನದ ಈಗ.
ಆಮೆ. ಈರ್ ಈರ್ ಅಶಕ್ತರತೆ ಈರೆಗ್ ಬಯ್ಯ ಗಾಜಿ ಗಂಟೆಗೆ ಒಣಸ್ ಮಲ್ಪೊಲಿ ಅಂದ. ಬಲ್ಲೆ ಬಲ್ಲೆ. ನಮಸ್ತೆ, karavali kitchen and vlog YouTube ಚಾನಲ್ಗೆ ಮಾತೆರ್ಗಳ ಸ್ವಾಗತ. ಗಂಟೆ ಹತ್ತರ ಎಂಟು ಒಂಬತ್ತನತೆ. ಸೊ ಇನಿ ಕಾಂಡಲಾಕದ ಸ್ಪೆಷಲ್ ದೋಸೆ ಒಂದುಂಡು. ಓ ದೋಸೆ, ಉರ್ದುದ ಎಲ್ಲಿಲ್ಲೆ ದೋಸೆ, ಉರ್ದುದ ಎಲ್ಲೆಲ್ಲೆ ದೋಸೆ. ಅಂಚನೆ ಮುಲ್ಪ ಚಾ ರೆಡಿ ಆತನ. ಅಂಚನೆ ಮುಲ್ಪ ಚಟ್ನಿಲ ಒಗ್ಗರಣೆ ಪಾಡ್ದಿನ ರೆಡಿ ಉಂಡು, ಒಗ್ಗರಣೆದ ಚಟ್ನಿ. ಸೊ ಚಾ ಬರ್ಪಿನಿ. ಅತ್ತಿಗೆ ಮುಲ್ಪ ದೋಸೆ ಮೈತು ಒಂದುಲ್ಲೇರು. ಕಾಂಡಲಾಗದೆ ಬೇಗ ಲಾಕದೇರಿ. ಏತ್ ಗಂಟೆಗೆ? ಆಜರಿಗೆ ಬೇಗ ಲಾಕಜಾರ ಇವಾಗ ಇನಿ ಬೇಗ ಲಾಕಿನಿ.
ಆಯ್ತಾರ ಬೇತ ದಿನ ಬೇಗ.
ಬೇತ ದಿನ ಮಸ್ತ್ ಬೇಗ ಲಕ್ಕುವೇರು. ಎನ್ ಮಂಟೆಗ ಹೊರ ಮಂಟೆಗ ಉಂಡು ಉಂಡು. ಬೆಣೆ ಸಾರು ಬೋಡ ನಿಕ್ಕ? ಹಾಂ, ಮಿಂಟು ಅಲ್ಲ ಎಂಕ್ಲ ಮಿಂಟು. ಓಲಯ ಮಿಂಟು ಯಾ ತಿನ್ಪಿನಿಯಾ ಮಿಂಟುಲಿ? ಹಾ, ಮಿಂಟುಲಿ ಯಾನ್ ತಿನ್ಪಿನಿಯಾ? ಶೋಕುಂಡ ಏರ್ ಮಲ್ದಿನಿ, ಯಾ ಮಲ್ದಿನಿ? ವೆರಿ ಗುಡ್, ತಿನ್ನೆ. ಹಾಂ, ಕನ್ಪೆ ನಿಂಗೆ ಹಾಕುದಲ್ಲ. ಓಕೆ, ಜೋಕ್ಲೆ ಬರ ಚಾ ಬಾಡ್ಗ. ಓಕೆ, ಬಲಸ್ಗ ಮಿಂಟುಗು. ಚ ಬೆಚ್ಚ ಬೆಚ್ಚ ಬೆಚ್ಚ. ಇನ್ನಿತ್ತಗ ಮೂಜಿ ಬಾಡುವೆ. ಅಮ್ಮೋ ದೇವ್ರೆ, ಬೆಚ್ಚ ಉಂಡು ಫುಲ್ಲು. ಒಟ್ಟು ಬಾಕ್ಸ್ ಪಡ್ನಂಚ ಬಾಲೆ ಪಾಡ ಅಜ್ಜಿ.
ಪಾಡ್ಲೆ ಕಾಯಿ ಬುಡಿಯಲೆ.
ಗಹನಗ ಬೆಂಡೆ ಸಾರಿಗೆ.
ಹಾಂ, ಇರೆಗ್ ರಡ್ಡ್, ಅಣ್ಣಗ್ ಮೂಜಿ. ಹಾಂ, ಕೊನು ಇಲ್ಲ ಒಂದು ನೀಕು ಸಾರು ಗುಡ್ಚಾ. ಚಾ ಒಂಜಿ ಅರ್ಪುಗ ಸಕ್ಕರೆದ ಹಿಂಗೆ ಅದ ಗೊತ್ತಾಯ್ತು ಒಟ್ರಾಸಿ ಪಾಡ್ನಿ. ಚಾ ರೆಡಿ ಅಣ್ಣ. ಮಿಂಟು ಚಾ ಬರಿಯಾರ? ತಿಂದಿ ತಿಂದಾರಾ? ತಿನ್ನಿ ಬೇಗ.
ಆಯ್ತು ಆಯ್ತು ನಿಂಪೆ ಅದೇ ಬಾ. ಗ್ರಹಣ ಆರಂಭ ರಾತ್ರಿ ಒಂಬತ್ತು ಐವತ್ತಾರು.
ಹ್ಮ್.
ನಿಮೀಲನ ಕಾಲ ರಾತ್ರಿ ಹನ್ನೊಂದು ಒಂದು ಗಂಟೆ.
ಹ್ಮ್.
ಮಧ್ಯಕಾಲ ರಾತ್ರಿ ಹನ್ನೊಂದು ನಲವತ್ತೆರಡು.
ಹ್ಮ್.
ಉನ್ಮೀಲನ ಕಾಲ ರಾತ್ರಿ ಹನ್ನೆರಡು ಇಪ್ಪತ್ಮೂರು.
ಹ್ಮ್.
ಗ್ರಹಣ ಮೋಕ್ಷ ಕಾಲ ರಾತ್ರಿ ಒಂದು ಇಪ್ಪತ್ತಾರು. ಒಟ್ಟು ಗ್ರಹಣ ಗ್ರಹಣ ಕಾಲ ಮೂರು ಗಂಟೆ ಮೂವತ್ತೊಂದು ನಿಮಿಷ.
ಹ್ಮ್.
ಭಾರತೀಯ ಕಾಲಮಾನ ಸೆಪ್ಟೆಂಬರ್ ಏಳರ ರಾತ್ರಿ ಒಂಬತ್ತು ಐವತ್ತಾರರಿಂದ ಆರಂಭಗೊಳ್ಳುವ ಗ್ರಹಣವು ಹನ್ನೊಂದು ನಲವತ್ತೆರಡರಲ್ಲಿ ಉತ್ತುಂಗದಲ್ಲಿರುವುದು ನೋಡಬಹುದು.
ಹ್ಮ್ ಒನಸೇತು ಗಂಟೆಗೆ ತಿಜ್ಜ. ಏತ್ ಗಂಟೆಗೆ ಮಿಂಟು ಒಣಸು? ಏತ್ ಗಂಟೆಗೆ?
ನಮ್ಮ
ಏತ್ ಗಂಟೆ ಉಂಟು ಮಿನ್ನಮ್ಮ?
ಒಣಸ್ ಬೊರ್ಚಿ.
ಗಂಟೆ ಆಯ್ತು ಒಂಬತ್ತು ಕಾಲು. ಸೊ ಯಾರು ಕುಕ್ಕಡೆ ರೈಸ್ ತೀಯೆ. ಇನ್ನು ಬರ್ಸಾನೆ ನಾಂದತ ಮಸ್ತ್ ಮೋಡ ತೋಜಿತನೆ.
ಬರ್ಸಾನೆ.
ಕಾಡು ಬರ್ಸೇನೆ ಇತ್ತು, ಮೊಲ್ಲ ಮೋಡ ತೋಜಿತದೆ ಇತ್ತು ಬರು. ಸೊ ಕಜ್ಜಿಪು ಗಿತ್ತೆ ಗೊತ್ತುಜಿ, ಮೇರೆಡ ಫೋನ್ ಮಲ್ಪೊಡು. ಚಿಕನ್ ಕನಪೆ ಪಂತೇರು ಹನ್ನೆರಡುವರೆಕ್ ಒಣಸು ಒಂದು ಅವಳು ಪಂಡ ಮಲ್ತದ ಅವಳು ಹನ್ನೆರಡು ವರೆಕ್. ಇನಿ ಒಣಸು ಅಂಚದು ಬೇಗ ಬೇಗ ರೆಡಿ ಮಲ್ಪೋಡು. ನೋಡಿ ಬೇಗ ಹನ್ನೆರಡು ಗಾನ ಸೈಕಲ ಒಂಜಿ ಬರ್ಸ ತೋಜಿದುಂಡು. ಓಕೆ, ಇಂಚಿನ ಕುಜ್ಜಲು ಬಿಟ್ರ ಸಿಂಡು ಇಲ್ಲ. ಹಸ್ಬೆಂಡ್ ಬರ್ಪೆ ಬಂಡೇರಿತ್ತೆ ಚಿಕನ್ ಪತ್ತೊಂದು ಅಂಚ ಅದಕ್ಕೆ ಕಾಫಿ ದಿಯರೆ ಪಂಡೇರು ಅಂಚ. ಸೊ ಕಾಫಿ ದಿಯೊಂದುಲ್ಲೆ. ಕಾಂಡೆ ಬೇಗ ಪೋತೀರ ಅರೆಗೆ ಏಳು ಗಂಟೆಗೆ ಒಂಜಿ ಬಾಡಿಗೆ ಇತ್ತಂಗೆ. ಸೊ ಅಂಚ ಬೇಗ ಪೋತಿರ್ಲಾತದೆ. ಸೊ ಕಾಂಡೆ ಒಂಜಿ ದೋಸೆದ ಮಲ್ತಿನ ತಿಂತಿಲ್ಲ ಅವಳು, ಅರ್ಜೆಂಟ್ ಅರ್ಜೆಂಟ್ ತಿಂದು ಪೋತೀನಿ. ಚಟ್ನಿಗೆ ಒಗ್ಗರ್ನೆ ಒಗ್ಗರಣೆ ಎಲ್ಲ ಕೊರ್ದಿಜ್ಜಾಂಡ್ ಪಾಪ ಏನೇ ತಿನ್ನೊಂದು ಪೋತೀರು. ಸೊ ಇತ್ತೆ ಬರ್ಪೆ ಬಂಡೆ ಚಿಕನ್ ಪತ್ತೊಂದು ಅಂಚ ಅದು ಕಷಾಯ ಒಂದು ಕಾಫಿ ದಿಲ್ಲ ಬಂಡೇರು. ಸೊ ಕಾಫಿ ಒಂದುಲ್ಲ. ಒಂದು ಇವತ್ತು ಎಂತ ಸ್ಪೆಷಲ್ ಮಾಡುದಾ?
ಚಿಲ್ಲಿ.
ಇನ್ನು ಅತ್ತಿಗೆ ನಾನು ಸ್ಪೆಷಲ್ ಚಿಲ್ಲಿಗೆ.
ಎಂಕ್ ಚಿಲ್ಲಿ.
ಬರ್ಪುಜಿ ಸುಳ್ಳು ಅಂದ್ರೆ ಅಲ್ಲಿ ಸುಳ್ಳು ಅನ್ಬಿನಾರೆ ಚಿಲ್ಲಿ ಎಕ್ಸ್ಪರ್ಟ್ ಆರು. ಸೊ ಅಂಚಾದ ಐಕೋಸ್ಕರ ನೀ ಚಿಲ್ಲಿ ಮಲ್ಪುಗ ಬಂದೆ.
ಚಾದಿನ ಕಾಫಿ.
ಕಾಫಿ ಚಾ ಬಕ್ಕದೀಕ ನೇ ಬಡಿತನ.
ಮಕ್ಕಳ.
ಕಾಫಿ ಚಾ ಬರ್ಕ ಬಕ್ಕ ಎಂಕ ಈ ಕಡೆ ಚಾ ಬರ್ನ ಸರಿ ಆಯ್ತು. ಒಂಚೂರು ಚೌಲಿ ಅದೆಲ್ಲ ತಾತನ ಅಂಚಾದ ಇತ್ತೆ ಕೂಡ ದಿಯೋಡು ಮೇರ್ ಬತ್ತು ಪೋಡ ನಮ್ಮ ಮ್ಯಾರಿನೇಷನ್ ಮಲ್ಪುಗ ಪೂರ ದೀಕ. ಸೊ ಇಲ್ಲಿ ಸ್ಪೆಷಲ್ ಚಿಲ್ಲಿ ಮಲ್ಪುಗ ಅಂದುಂಡು. ಟೊಮೆಟೊ ಸಾರು ಯಾವ್ದು?
ಸಾರು.
ಚಿಲ್ಲಿ ಇಲ್ಲ ಟೊಮೆಟೊ ಸಾರ್ಲ ಸ್ಪೆಷಲ್ ಅದು ತೂಕ. ಬೊಕ್ಕ ಇನಿ ಪದಡರೆ ಕುನೋಡು.
ನೋಡು.
ಪದಡರೆ ಅಂತ ಒಂಜಿ ಗಂಟೆ ತುಲ ಉನ ಸಾವುಡು.
ಆವಡು.
ಸೊ ನಮ್ಮ ಚಿಲ್ಲಿ ಪೂರ ಬೇಗ ಬೇಗ ರೆಡಿ ಆವಡು. ಗಂಟೆ ಇತ್ತೇನೆ ಅಂಡೆ ಕಾಲ್ ಕಂಬ ಬತ್ತ ಒಂದು ಬತ್ತಂಡು.
ಒಂದಾಡತ್ತೆ.
ಅವು ಅಂಡ ಅವು ಅಂಡ ಅವು ಇತ್ತೆ ನನ್ನ ಕಪಿಡ್ನ ಅಂಡು ರೈಸ್ ಆಂಡ ಎಂಕಲ್ಲ ಪಂಡ ಇತ್ತೆ ಒಂಚೂರು ಕೊದ್ದಿದ್ದು ಕಬಿಡ್ನ ಅವು ಆಪುಂಡು ಬನ್ಕ ಅವೇ ಇತ್ತೆ ಒಂದು ಚಿಕನ್ ಒಂಜಿ ಅರ್ಧ ಗಂಟೆ ಮ್ಯಾರಿನೇಷನ್ ಬೋಡೆ.
ಬೋರ್ಡ್ ಒಂದು.
ತುಕ.
ಅವು ಬೆಚ್ಚ ಬೆಚ್ಚನೆ ಇಟ್ಟೆ.
ಅವು ಬೆಚ್ಚ ಬೆಚ್ಚ ಇಲ್ಲ. ಹ್ಮ್ ಅತ್ತ ಕಬಾಬ್ ಕಾಯ್ತದೆ ಬೊಕ್ಕ ಬೆಚ್ಚ ಬೆಚ್ಚ ಮಲ್ತನ.
ಬೊಕ್ಕ ಅಂದ, ರಪ್ಪ ಒಂದು.
ಆಯ್ತಾ? ಸೈಕಲ್ ಬಿಟ್ಟು ಸೈಕಲ್ ಬಿಟ್ಟು ಆಯ್ತಾ? ಇಲ್ಲಿ ಬಾ ಮಿಂಟು, ಇಲ್ಲಿ ನಾನು ನಿಂಗೆ ತೋರಿಸ್ತೇನೆ ಒಂದು. ಇಲ್ಲಿ ಬಾ, ಇಲ್ಲಿ ಬಾ ಮಾರಾಯ, ನೀನೊಂದು ಎಂತದ? ಎಲ್ಲರಿಗೆ ಹಾಯ್ ಹೇಳು ನೋಡ, ಎಲ್ಲರಿಗೆ ಹಾಯ್ ಹೇಳು, ಹಾಯ್ ಹೇಳು. ನೆಲ ಕಟ್ರೆ ಬೆಲ್ಲಿ ಹೆಂಗ್?
ಹಾಯ್ ಬನ್ನಿ, ಹಾಯ್ ಬನ್ನಿ.
ಹಾಯ್ ಪಲ್ಲೆ ಮಾತಾಡಿಲ್ಲ.
ಹಾಯ್ ಬನ್ನಿ, ಕೈಟ್ ಹಾಯ್ ಮಾಡ್ತೀವಿ.
ಹಾಯ್ ಬಲ್ಲೆ. ಎಂಚಲ್ಲರು ಕೇಳಿ, ಎಂಚಲ್ಲರು ಮಾತಿರ್ಲ ಕೇಳಿ.
ಕೇಳ್ನೆ.
ಏನು?
Chocolate chocolate.
ಎಂಚಲ್ಲರು?
ಎಂಚಲ್ಲ ಕೇಳ್ನೆ.
ಸೌಖ್ಯನಾ? ನಿಂಜಿನ ಕೈಟ್ ಇಂಚ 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 ಏನಿಲ್ಲ ಇಪ್ಪು ಎಂಚಿನ ಮನ್ಪುಂಡು ಕೈಟ್? ಹಾಂ, ಎಂಚಿನ ಮನ್ಪುಂಡು ಕೈ ಚಿಂಪು ನಿನ್ನ.
ಅವು ಬಾಲೆ ಆಯ್ತು ನಿತ್ತೆ ಎಲ್ಲಿಯ.
ಎಲ್ಲಿ ಬಾಳೆ? ಒಂದು ಎಲ್ಲಿ ಬಾಳೆನಾ?
ಇತ್ತೆ ಬಾಲೆ ಮರಡ್ ಗೊದ್ದೆ ಬಾತಿರ್ದು.
ನಂದ.
ಹಾ.
ಇಬಿ she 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 she. ಗಾನ ಸೈಕಲ್ ದೊಲೆ ಶೋಕ್ ಮಲ್ದೇರ್ ದೆಕ್ಕಿ. ಟೈಸನ ಬೊಯ್ಲರ, ಟೈಸನ ಬೊಯ್ಲರ.
ಒಂದೇ ಸ್ಕಿನ್ ಔಟ್ ಮಾಡ್ತೇವೆ.
ಮಲ್ಲೆ ಜಿಸ್ಕಿನ್ ಔಟ್ ಆ ಅಂದ. ಬಂತು ಬಂತು ಚಿಕನ್ ಬಂತು. ಇರಬೇಡ ಚಿಕನ್ ನಾ ತಿನ್ನ ನಾ. ಓಕೆ ಮುರಾನಿ ಎಂಕುಲು ಟೊಮೆಟೊ ಸಾಸ್ ಪಾಡ್ದಿನತೆ, ರೆಡ್ ಚಿಲ್ಲಿ ಸಾಸ್ ಪಾಡ್ದಿನಿ ಇಜ್ಜಿ ಅಂಚಾದ್ ಇನಿ ರೆಡ್ ಚಿಲ್ಲಿ ಸಾಸ್ ಪತ್ತೊಂಬತ್ತೀನಿ. ರೆಡ್ ಚಿಲ್ಲಿ ಸಾಸ್ ಪಾಡ್ನ ಒಂಚೂರು ಖಾರ ಆಪುಂಡು, ಟೊಮೆಟೊ ಸಾಸ್ ಪಾಡ್ನಂತೆ ಚೀಪ್ ಆಪುಂಡು. ಐಕೋಸ್ಕರ ರೆಡ್ ಚಿಲ್ಲಿ ಸಾಸ್ ಪತ್ತೊಂಬತ್ತ. ಸೊ ಚಿಕನ್ ಮಲ ಮಲ್ಲ ಇಜ್ಜ ಅಲ್ಲ ಇಲ್ಲಿ ಮಲ್ಪಡತ್ತ ನೀನು ಚಿಲ್ಲಿಗೆ ಏನೆಲ್ಲ ಲೈಕ್ ಆಪುಣಲ್ಲ
ಹ್ಮ್ ಹ್ಮ್ ಎಲ್ಲೆಲ್ಲೇ ಬೋಡವು ಮಲ್ಲ ಮಲ್ಲ ಎಡ್ಡೆ ಆಗ್ತದೆ.
ಅಂದ್. ಸೊ ಇತ್ತೆ ನೇನು ಫುಲ್ಲು ಎಲ್ಲೆಲ್ಲಿಯ ಮಲ್ಪೊಡು, ಎಲ್ಲೆಲ್ಲಿಯ ಮಲ್ತದ ಮ್ಯಾರಿನೇಷನ್ ಮಲ್ತದ ಈ ಕಸರುಕದ ಚಿಕನ್ಗೆ ರಡ್ಡ್ ಜನ ಕುಲ್ದ ಮಲ್ಪರೆ ಬೇಗ ಬೇಗ ಆಪುಂಡು. ರಡ್ಡ್ ಜನ ಮಲ್ತನ ಪತ್ರೊಡೆ ಕುನೋಡತ್ತ, ಅದಕ್ಕೋಸ್ಕರ ಪತ್ರೊಡೆ ಕುನೋಡತ್ತ. ಆರೆ ಸ್ಕಿನ್ ಏನನ ಮಲ್ ಪಂಡೇರಪ್ಪ, ಹಿಂಗೆ ಅರ್ಥ ಐಜಿ.
ಸ್ಕಿನ್ ದೆಪ್ಪಡಕ್ಕೆ ಏನು ಸ್ಕಿನ್ ಔಟ್.
ಎಲ್ಲದ ಸ್ಕಿನ್ ಉಂಡ ಅಂದೆ ನೆಟ್. ಮಿಂಟು ಇರೇ ಚಿಲ್ಲಿ ಬೋಡ ಬೊರ್ಚಿ ಬಿಡು, ಬೊರ್ಚಿ ಬೊರ್ಚಿ ಈಗ ಬೊರ್ಚಿ ಚಿಲ್ಲಿ ಹ್ಯಾಂಗ ಕೊರ್ಪುಜಿರೆ ಚಿಲ್ಲಿ. ಆಹಾ ಇರ್ಗ್ ಬೊರ್ಚಿ.
ಇರ್ ತಿನ್ಪರ ಇರಿಗೆ ಏನ ಗೊತ್ತುಂಡೆವು ದಾದೆ.
ನಾ ತಿನ್ನು ತಿನ್ನುವೆ ತಿನ್ನ ಚಿಲ್ಲಿಂಗು
ಬೆಯ್ಯೋಡು ಬನ್ನಿ ಬೆಯ್ಯೋಡು
ಚಿಲ್ಲಿ ಪಡಯಿ
ಕನ ಬೊರ್ಚಂದ.
ಬಿಡ್ತದ ಅವೇನಕ್ಕೆ
ಅವು ಚರ್ಬಿ ದಾಲ ಆಪುಜಿ.
ಅವು ಉಂದತಯ್ಯ ಕಬಾಬ್ ಮಲ್ಪರ ಆಗ್ತದೆ.
ಆಪುಂಡು ಏರ್ ಪಂಡೆ ಆಪುಜಿ.
ನೋ.
ಮಾಸ ನೆಡ್ಡೆ ಚಿಲ್ಲಿ
ಹಾಂ, ಚಿಲ್ಲಿ ಖಾಲಿ ಮಾಸ ಕನ.
ಇಂಕೊಂದು ಅತ್ತ ಮಾಸ ಕೊರ್ಪು చేರ್ತಾವಲ್ಲ ಅಂಚ ಬೋನ್ ಇತ್ತು ಇತ್ತಿನೇ ಕೊರ್ಪಿನತ.
ಕೊರ್ಪುಜೆರ್ ಅಂದ್ ಓಲ್ ಕೊರ್ಪೆರು? ಹಾಂ,
ಬೋನ್ಲೆಸ್ ಕೊರ್ಪೆರ್.
ಓಲ್ ಕೊರ್ಪೆರು
ಹಾ ಕೊರ್ಪೀರ್ ಕೊರ್ಪೀರ್ ಐಡಿಯಾ ಬೋನ್ಲೆಸ್ ಕೊರ್ಪೀರ್.
ಬೋನ್ಲೆಸ್ ಐಡಿಯಲ್.
ಅಂದೆ.
I ಕೊಂಚೂರು ರೇಟ್ ಜಾಸ್ತಿ ಐತ ನೆನಪೇಜಿ ಎಂಕೆ ಯಾನ್ ಮುರಳಿ ತೂತೆ ಬೋನ್ ವಿದ್ ಬೋನ್ಲೆಸ್ ಕೊರ್ಪೀರ್.
ಹಾಂ,
ಕೆಲವರು ಬೇರೆ ಬೋನ್ ಇತ್ತಿನ ನೆಡ್ಡೆ ಆಪುಂಡು.
ಎಡ್ಡೆ ಅಂದ್.
ಎಂಕ್ ಬೋನ್ಲೆಸ್ ಇಷ್ಟ.
ಎಂಕ್ ಬೋನ್ ಇತ್ತಿನಿ ಅಂತೆ, ಎಂಕ್ ಖಾಲಿ ಮಾಸನೆ ತಿಂದ್ರೆ ಇಷ್ಟ ಆಗ್ತೀನಿ ಎಂಚಿ.
ಒಂದು ಮ್ಯಾರಿನೇಷನ್ ಪೂರ ಮಲ್ತದ್ದು ರೆಡಿ ಆತಂಡು. ಓಕೆ, ನಾನೈತೆ ಕಬಾಬ್ ಒಂಜಿ ಮ್ಯಾರಿನೇಷನ್ ಮಲ್ತಿಂಡ ನಾನು ಟೊಮೆಟೊ ಸಾರು ಆವಡು. ಸೊ ಅತ್ತಿಗೆ ಟೊಮೆಟೊ ಪೂರ ಪತ್ತೊಂದು ಪಿದಾಡ್ತೀರಿ ಮೂರಿಯರೆ ಮೂರಿಯರೆ ಪಿದಾಡ್ತೀನಿ ನಿಮ್ಮ ಆಯ್ತು ಉಂಡ ತುಲಿಗೆ ತಯಾರು ಟೊಮೆಟೊ ಪೂರ ಮೂರುವೇರು.
ಮೂರಿಯರೆ.
ಎಂಕುಲಿನಿ ದಾಲ್ ಸಾರು ಮಲ್ತೊಂದುಲ್ಲ, ಒಂಚೂರು ಇಪ್ಪುನು ದಾಲ್ ಅಂಚ ಒಂಚೂರು ಮಾತ ಎಲ್ಲ ಕುಕ್ಕರ್ಡ್ ದೀಂಡ ರಪ್ಪ ಒಂಜಿ ಎರಡು ಮೂಜಿ ನಾಲ್ ವಿಸಿಲ್ ಕೊರ್ಂಡ ಅವುಲ ರೆಡಿ ಆಪುಂಡು. ಓಕೆ, ಎಂಕುಲು ಕಬಾಬ್ ಕೈತೊಂದುಲ್ಲ, ಗಂಟೆ ಪತ್ತೊಂಜರೆ ಆತಂಡು. ಸೊ ಒಂದು ಮುರಣಿದ ಒಂಚೂರು ಎಣ್ಣೆ ಉಂಡು, ಎಡ್ಡೆ ಆಯಿಲ್, ಬೊಕ್ಕೊಂಚೂರು ಒಂಜಿ ದಿನ ಸನ್ಫ್ಲವರ್ ಆಯಿಲ್ ಉಂಡು, ಅವೆಲ್ಲ ರಡ್ಡ್ ಒಟ್ಟಿಗೆ ಮಲ್ತದ್ದು ಪಾಡೊಂದುಲ್ಲ. ಒಂದು ಪಾಡೋಡ
ಹ್ಮ್ ಉಂಟ್ಲೆ ನೀರು ತಗೊಂಡು.
ಹಾಂ ಅದು ಫಸ್ಟ್ ಏನು ಪಾಡುವಾರ ನೇನು ಪಾಡೋಡ?
ಹಾಂ, ಫಸ್ಟ್ ಒಂದು ಮಾಡು. ಇದು ಯಾವ ಪಾಡ್ಗ ಅವು ಒಂದು
ಇದು ಯಾವ ಐತಿ ಎಣ್ಣೆ ಯಾವ ಐತೆ?
ಇದ್ದು ಒಂದಲ್ಲ ಪಾಡ್ಗ.
ಹ್ಞೂ ನೆಟ್ಟು ಬರ ದಾಲ ಹೆಚ್ಚು ಜಿಡ್ಡು ಬರಲ್ಲ ಇಡಲ್ಲ ನೀನು.
ಎಡ್ಡೆ ಎಣ್ಣೆ, ಎಡ್ಡೆ ಎಣ್ಣೆಂದು.
ಪಾಡ್ಗ ಮಾತ್ರ ಯಾವ.
ಹಾಂ, ಪಾಡ್ಲೆ. ಹ್ಞೂ, ನೀರು ಪರ್ನೀರು ಯಾವತ್ತೈತೆ ಎಣ್ಣೆ?
ಚೌಳಿಯ.
ಓಕೆ, ಅಂಚಿಟ್ಟು ಟೊಮೆಟೊ ಸಾರು ನಮ್ಮ ಕುಕ್ಕರ್ ದಿಯ ಪೂರ ಮಿಕ್ಸ್ ಮಾಡ್ತದೆ. ಓಕೆ, ಇತ್ತೆ ನಾನು ಆಯ್ತು ವಿಜಿಲ್ ಪೋಯಿಲಾಕನೆ ಒಗ್ಗರಣೆ ಕೊಡು ನಾಂಡತೆ.
ಸಾಂಬಾರ್ ಪುಡಿ.
ಆ ಒಂಚೂರು ಸಾಂಬಾರ್ ಪೊಡಿ ಪಾಡ್ರೆ ಉಂಟು. ನಮ್ಮ ಕೃಷ್ಣ ಭಟ್ಟರ ಸಾಂಬಾರ್ ಪೊಡಿ ಉಂಟು, ಅವೇನೆ ಪಾಡ್ನು.
ಚೋರೆ.
ಹ್ಮ್. ಒಂದು ಕಬಾಬ್ ಇತ್ತು. ಚಿಲ್ಲಿ ಉರಿ ಉಂಡ ಅಂದು, ಚಿಲ್ಲಿ ಉರಿ ಉಂಡ ಅದು.
ಯಾನ್ ಅಲ್ಪ ಪೋಪೆ.
ಅವು ಚೀಪ್ ಅಂಡ ಬುಕ್ಕ ಸೆಡ್.
ಮುಕ್ಕ ಸೆಟ್.
ಖಾರ ಅಂಡ ತಿನ್ನು.
ತಿನ್ನು.
ಅಂತೆ. ಹ್ಮ್ ಮೆಲ್ಲ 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 ಮೆಲ್ಲ.
ಯಾನಿತ್ತೆ ಅರ್ಥ ಮಿತ್ತೆ ಗುಲ್ವೆ ನಂಗೆ ಚಂಡಿ.
ಕಬಾಬು. ಎಲ್ಲ ಬಿಡ್ಲಿ, ನೀರು ಬೇಗ ಅಂತ ಬಿಡ್ತೀನಿ, ಎರಡು ಎರಡು ಬಿಡ್ತಾ ನೀರು. ಯಾವ?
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 ಜಾಗಿ.
ಹ್ಞೂ, ತಿರಂತ ತಿರ ತಿರುಪತಿ. ಓಕೆ, ಎಂಗ್ಲಿಗೆ ಚಿಲ್ಲಿ ಸ್ಪೆಷಲ್ ಇಲ್ಲಿ ಸಂಡೇ ಚಿಲ್ಲಿ ಸ್ಪೆಷಲ್. ಅತ್ತಿಗೆನ ಚಿಲ್ಲಿ ಚಿಕನ್ ಚಿಲ್ಲಿ ಸ್ಪೆಷಲ್. ಆ ದಾದಮ್ಮ ತಿಳಿಪು ತಿಳಿಪಿ ಡ್ಯಾನ್ಸ್.
ಅಮ್ಮನ ಚಿಲ್ಲಿ ವಲ್ಲ ತಿಳ್ಕಾದ್ ಅಮ್ಮ ಚಿಲ್ಲಿ ಎಕ್ಸ್ಪರ್ಟ್ ಇದ್ದು.
ಎಕ್ಸ್ಪರ್ಟ್ ಇಜ್ಜಿ ಆತ್ಲೇಟ್ ಮಲ್ಪರಿ.
ಪೊಪ್ಪ ಮಲ್ಪು.
ಆ ಡ್ಯಾಡಿ ಡ್ಯಾಡಿ ಮನ್ಪುಂಡು.
ನಾವು ತಿಂದಿನ ಎಕ್ಸ್ಪರ್ಟ್.
ಏನ್ರಿ ನಮ್ಮ ಚಿಲ್ಲಿ ತಿನ್ಪುನಿ ಎಕ್ಸ್ಪರ್ಟ್.
ಚಿಲ್ಲಿ ತಿನ್ಪಿನಿ.
ನಿಜ ಮಾತು ಹೆಂಗ್ ತೆಂಬಾರೊಂದು.
ಆಯ್ತಾ?
ಹೆಂಗ್ ಮಾತಾಡ್ ಕಬಾಬ್ದ ಪೊಡಿ ಎಡ್ಡೆ.
ಹೋಗ್ಬಾರ್ದು.
ಇಮುನ ಇಮುನ ದಾನೆ ಅರುಣ ದಾಖಲೆ ಎಡ್ಡೆ.
ಎಡ್ಡೆ.
ಅರುಣತ್ ಬೋನ್ ದಾಖಲೆ.
ಬೋನ್ ಬೋನ್.
ಬೋನ್.
ಇಂಕ್ ಬೋನ್.
ಬೋನ್ ಮೀನ್ದ ಫಿಶ್ಗಳ ಬೋನ್.
ಬೋನ್.
ಆಯ್ತು, ಚಿಲ್ಲಿ ಬೊಚ್ಚವೆ.
ಬೊಚ್ಚತ್ತೀರ.
ಆಯ್ತು, ಬೊಚ್ಚು ಬೊಚ್ಚು ಬೊಚ್ಚು. ಆಯ್ತು, ಚಿಲ್ಲಿ ಬಣ್ಣ ದಾದ ಮುಂಚಿ, ಓನ್ಲಿ ಮುಂಚಿ ಮಾತ್ರ ಚಿಲ್ಲಿ ಬಣ್ಣ. ಹಾ, ತಿನ್ಪನಾ?
ಇಷ್ಟ ನೀರೇಗ?
ತಿನ್ಪರಾ?
ಬೊಕ್ಕ ತಿನ್ಪರೀಗ?
ಚಿಲ್ಲಿ ಬಣ್ಣ ಮುಂಚಿ. ಹಾ.
ಶಾಲೆಡ್ ಎಷ್ಟು ಜೋಕುಲು ಬೇರೆಗ? ಹಾ, ಕೊಡು ಬ ಬನ್ನ ಬಂತೀನಿ. ಒಪ್ಪ ಈತ ಜಲ್ಲಿ ಕರ್ಪಿತ್ತೇರಿಗೆ ಅವು ಈತ ಬಂದು
ಈತ ಈತ ಜಲ್ಲಿಯಾ ಇನ್ನು ಅಕ್ಕ ಮಗುಲೆ.
ಚುಚೂರು ಯಾವ ಫ್ರೈ ಅಂಡವು ಕರೆಕ್ಟ್ ಫ್ರೈ ಅಂಡ ಕಬಾಬ್ ದಲಕ.
ಇಜ್ಜಿ. ನಾನು ಐಟ್ ದಾಲ ದೀಪು ಜೊತೆ ಐಟ್ ರಪ್ಪ ಒಂದು ಮಲ್ಪುಂಡು.
ಹಾಂ ಹಾಂ ಹಾಂ, ಟೈಮ್ ಆಂಡ್ ಮಾರ್ರೆ.
ಕೋಟಿಂಗ್ ಕಮ್ಮಿ ಆಂಡ.
ಅವೇ ಗೋಲ್ಡನ್ ಬ್ರೌನ್ ಬರೋಡ ನೀರುಳ್ಳಿ ಅದೇ.
ಹ್ಮ್. ಹ್ಮ್.
ಒಂದು ಸೇಮ್ ಕಜ್ಜಿ ಮಲ್ತಿಲ್ಲ ಕಾಂಡೆ ನೆತ್ತ ಪೂರ ಕೋಟಿಂಗ್ ಲಕ್ಕಂಡೆ ಲಾಸ್ಟ್ದ ಮಲ್ಲಿ ಎಂಚಾಂಡ್ಲ ಚಿಲ್ಲಿ ಪುದರ್ ಚಿಲ್ಲಿ ಆತ ಒಯ್ಕಂಡು ಅವು ಪಾಡ್ನದ ಸಾಸ್ ಪಾಡ್ನತ ಎಪ್ಪುನಾ
ಚಿಲ್ಲಿ. ದೆಪ್ಪುಗನ ದೆಪ್ಪುಗನ ಏನು ಬೇಯ್ತು ಮಲ್ಲ ಅಲ್ಲ ಪಕ್ಕ ಬೇಯ್ಪುಂಡ.
ಬೇಯು ಬೇಯು. ಹಾಂ, ಸೊ ಫೈನಲಿ ನಮ್ಮ ಚಿಲ್ಲಿ ಹಾಂ ಎಡಮೆ ತೋಜ್ಜಿ.
ಎಡ್ಮೆ ತೂವನ್ನೆ ಪೀಸಡ್ ಪೀಸಡ್ ನೆಕ್ಸ್ಟ್ ಎಕ್ಕಡ ದೆಪ್ಪಲ ಬೊಕ್ಕ ಬೊಕ್ಕ ಲಾಸ್ಟ್ ಮಿಕ್ಸರ್ ಮಾಡ್ತು.
ಹಾಂ, ಓಕೆ, ಇತ್ತೆ ನಮ್ಮ ಸಾಸ್ ಹೂ ಪಾಡ್ನು ಅವು ಟೊಮೆಟೊ ಕೆಚಪ್ ಬುಡ್ಚವೆ ಒಂಚೂರು ಬೊಕ್ಕ ಪಾಡ್ಲಿ.
ಹ್ಮ್.
Soya sauce added, soya sauce
ಒಟ್ಟಿ.
<laughs> ಎಲ್ಲಿಯನಾ?
ಹ್ಮ್.
ರೆಡ್ ಚಿಲ್ಲಿ ಸಾಸ್.
ಬುಲ್ತುಲೆಗೆ ರಡ್ಡ್ ಜನ.
ಹಾಂ, ನಾನು ಬೈಜೇರದ ನನ್ನಲ್ಲ ಎಕಾಡ್ ಫೋನ್ ಮಲ್ದೇರ್ ಮೇರ್ ಬೈದಿಜೇರ್ ನನ್ನ. ರೆಡ್ ಚಿಲ್ಲಿ ಸಾಸ್ ಅವು ಕೆಂಪತ್ತಾ
ಅಂದ್.
ಮಲ್ಲೇಜಿ ಕೆಂಪು ಚೂರು ಸಾ ಒಂದು ಪಾಡ್ಲೆ ಆತ್ ಬುಡ್ಚಿ ಪೂರ ಪಡ್ಯಾರ ತೇಗ್.
ಹ್ಮ್. ಅವು ಬರ್ಪುಜ ಪಿಂಚಿನ ಅವು ಫುಲ್ ಬಾಂಡ್.
ಉಪ್ಪು ಪಾಡ್ದಿಜಾರ ಉಪ್ಪು ಪಾಡ್ಲಿತ್ತ
ಕಲ್ಲರ್ದಾನೆ.
ಒಂಚೂರು ಟೊಮೆಟೊ ಸಾಸ್ ಪಾಡ್ಲೆ, ಚೂರು ಪಾಡ್ಲೆ ಯಾವ ಬೊರ್ಚು ಬಂಗಾರ.
ಅಂಕು
ಮತ್ತೆ ಕಾರ್ನ್ ಫ್ಲೋರ್ ಆಂಡ್ ಮಲ್ತದ ಕಾರ್ನ್ ಫ್ಲೋರು ಪಾಡ್ಲೆ.
ಚೂರು ನಾನು ತಿತ್ತದಿಪ್ಪೆ.
ಅಹೋ ಕೊರ್ಲೆ ಹೆಂಗೆ ಬೋಡುತ್ತೆ.
ಇಂದೆ.
ಓಕೆ, ನಾವು ಆ್ಯಡೆಡ್ ಚಿಲ್ಲಿ, ಚಿಕನ್ ಚಿಲ್ಲಿ.
Side side side.
ಉಂಟು ಬಂಗಾರ
ನಾನು ಮುಲ್ಪ ಗುಲ್ಬೆ.
ಆಂಡ್ ಆಂಡು ಉಂಟು.
ಅಮ್ಮ ಅಮ್ಮ ಜಪಾಲೆ ಜಪಾಲೆ.
ಅವನು ಉಂಟು ಪೋ.
ಉಂದ್ರೆ ಜಾಗ ಉಂಟು ಮೂಲು.
ನೆಟ್ಟು ಬನ್ನಲೆಡ್ ಮಲ್ತಿನಿಟ್ಟ ಆಣತ್ತ ಐಟಂಡ ಆತಂದು
ಅಂದ ಅವು ಯಾನ್ ಐಕೆ ಪಂಡೆ ಪಂಡ ನಮ್ಮ ಮಿಕ್ಸ್ ಮಲ್ಪರೆ.
ಅಂದ್ ಬಂಗಾಪು.
ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ದೆ.
ಹಾಂ, ಚಿಲ್ಲಿ, ಕೊತ್ತಂಬರಿ ಸೊಪ್ಪು. ಕಲರ್ ಬತ್ತನಿ ಅದಾ?
ಹ್ಞೂ ಒಂದು ಬಂಡ ಚಿಕನ್ ಬೂರ್ನದ ಈಗ.
ಓ ಆಮೆ.
ಚಿಲ್ಲಿದೆ.
ಹಾಂ, ಚಿಲ್ಲಿ ಬಂದ್ ಮಲ್ಪನಾ?
ಚಿಲ್ಲಿ. ಏನ್?
ಹ್ಞೂ ಬುರ್ಜ ಬುಕ್.
ಆಂಡ ಬಲಸಗನ ಉನ್ಗನ ಉನ್ಗಿನಿ ಆಂಡ್ ಗಂಟೆ
ಹೆಂಗ್?
ಏತಂಟ
ಆಂಡಿಯೇ ಹನ್ನೆರಡು ಇಪ್ಪತ್ತಂಡು.
ಹಾಂ.
ಉನ್ಕ ಮಾತೆರೆಗ್ಲ ಪಾಡ್ಗ. ಏ ಉನ್ನೋಡ ಬಾಬಾ ಅಂಚೆಜ್ಜಿ ಮಲ್ಪರೆಲ್ಲಿ.
ಬಾಬಿ ಒಂದು ಬಾಯಿ ಐಕ್.
ಹಾಂ ಹಾಂ, ಊಟ ಮಾಡುದಾ?
ಅಮ್ಮ ಎಂಕ ಗೊಪ್ಪುಜಿ.
ಊಟ ಮಾಡುದಾ?
ಅಮ್ಮ ಯಾನ್ ಎಕ್ಕಡ ತಿಂಚಿಕೇನೊಂದುಲ್ಲೆ ಕೊರ್ಪುನೆಜ್ಜಿ.
ಹಾಂ, ಓ they ಊಟ ಮಾಡುದನಾ? ಊಟ ಮಾಡುದಾ? ಬೇಡವಾ? ಊಟ ಬೇಡವಾ? ಪೂರಾ ಬಲಸದ ನಂಚನೆ ಮುಲ್ಮಿತ್ತುಲೆ ಚಿಲ್ಲಿ ಪೂರ ಪಾಡ್ದಿತ್ತ ಪ್ಲೇಟಿಗೆ. ಪೂರ ಬನಲೆ ಖಾಲಿ ಮಲ್ತ ಪೂರ ಪಾಡ್ದನು. ಒಂದು ಮಿಂಟುಗು ಕಬಾಬು ನನಗೆ ಸಾರು ಪಾಡೋಡು. ನಾ ಬೇಳೆ ಸಾಂಬಾರು ನೆರ್ನ ಉಂಡಿಯೇ ಉಂದುವಾ ಅರ್ನ ದಿಪ್ಪಲೆ ಚೂರು ದನ ಉಪ್ಪು ಇತ್ತೆ ಒರಿಯುಂಡ ದಿಪ್ಲೆಗೆ ಆತು ಬಿಡ್ಚಾರೆ ಪೂರ ದಿತ್ತನ್ನೆಂಚ.
ಹ್ಞೂ ದಾದಿ ಏನ ಕೈ ಬಣ್ಣ.
ಆ ಪಾಡ್ಲೆ ಪೂರ ಒರಿಯುಂಡು ಮೂರು ಉಪ್ಪು ಮಾರೆ.
ಅಮ್ಮ ಅಮ್ಮ
ನೆನೀತನ ಒಂದು ಯಾವಂಡ
ಅಮ್ಮ
ಹ್ಞೂ ಆಯ್ತು.
ಆಗಿತ್ತು? ಹಾಂ,
ಈ ತಿಂತನ ಕಬಾಬ್ ತಿನ್ನೋದು.
ಅಮ್ಮ ಅಮ್ಮ
ಹಾಂ ಹಾಂ ಅವು ತಿನ್ಬೇಕು ಚಿಲ್ಲಿ.
ನಿನಗೆ ನೋಡು
ಆ ಮುಂದವೆಲ್ಲ ತಿನ್ನಿಯವೇ.
ನೇ ಕೊರಡ ಸಾರೆ ಹಾಗೆ ಸಾರು
ಆಹಾ
ಹಾಂ ಚೂರು ಅಂದ.
ಆ ಒಂಚೂರು ಆ
ಹ್ಞೂ ಯಾವ ಅಣ್ಣ ಪಾಡ್ಲ ಅಣ್ಣ ಉಲೈ ಬೈಜ್ಜ ನಾನು.
ಅಂದಾರು ಉಲೈ ಬೈಜೇರುಡು
ಬಲ್ಲೆ ಬಾ ಚಿಂಟುನು.
ಚಿಂಟು ನಾವು ಅಕ್ಲೆ ಕೊನಾಡ ಅಕ್ಲೆ ಹೂ ಬುಡ್ ಚಿಲ್ಲಿ ಕೊನಾಡ ಅಕ್ಲು ಗರಟೆ ಅಲ್ಲಿ ಬೊಕ್ಕ.
ಚಿಂಟ ಚಿಲ್ಲಿ ಹೋಗ್ಬೋದು ಕಾಣುತ್ತೆ.
ಇಂಕೊಂತೆ.
ಹಾ ದಾನೆ
ತೊಂದರೆ ಆಪುಜಿತ್ತೆ.
ಬನ್ನಿ.
ಚಿಲ್ಲಿ ಮಂದಿದ್ದು ಒಂದು ಅರ್ಧ ಕಿಲೋ ಕೋರಿದ ಸಾರು ಮಂದರೆ.
ಹಾ ಅವು ಕೋ ಸೋಡ ಕೋರ್ದ ಸಾರು ಏಪಲ್ ತಿನ್ಪುಜರಿ ಇರು ಅತಿ ಚಿಲ್ಲಿ ಏಪಲ ತಿನ್ಪುಜಿ.
ಹ್ಞೂ
ತುಕ ಟೇಸ್ಟ್ ಮಲ್ ತುಕ ಎಂಚ ಆತನಂದು. ಅತ್ತಿಗೆನ ಸ್ಪೆಷಲ್ ಚಿಲ್ಲಿ ಹೆಂಗಾಗಿದೆ ಮಂಗ? ಸೂಪರಾ?
ಕಬಾಬ್ ಪೊಡಿ ಲಾಗಿತ್ತು ನಾವು.
ಮುನ್ಪುಜಿ ಖಾಲಿ ಚಿಲ್ಲಿ ತಿನ್ಪಿ ಅಮ್ಮ.
ಹ್ಞೂ ಶೋಕುಂಡು.
ಅಮ್ಮ ಆಯೆ ಖಾಲಿ ಚಿಲ್ಲಿ ತಿನ್ಪಿ.
ಹ್ಞೂ ನಿನ್ನ ಏಪಲ ಖಾಲಿ ಹಾಕೊಂಡು ಪ್ಯಾನ್
ಬೈ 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 ಸಿ ಬೇಕೆ ಬಾ.
ಈ ಕೋಡ ಲಂಚನೆ ಬಂದಿನಿ.
ಅಂದ
ಲಾಸ್ಟ್ ನುಪ್ಪು ಒಣಸು ಮಂದಿನಿ ಅಜ್ಜಿ.
ಸಾರು ಪಾಡಿ ಬಕ್ಕ ನುಪ್ಪು ಉರ್ಕುನೇತ ಮಸ್ತ್ ಹ್ಯಾಪಿ ಮಾರೆ ಸಾರು ಪಾಡಿ ಬಕ್ಕ. ಒಂದು ಎನ್ನನೇನಾ?
ಹ್ಞೂ ಅಣ್ಣ ನಾನು ತಂತೆ.
ಹಾ, ಇಜ್ಜಿ, ಯಾನ್ ಕಂದು ಜನ.
ಓ ದೇವರೇ, ಒಂದು ಅರ್ನಕ್ಕೆ ಅನ್ಸಾರು ಬಾಡ್ ನಾನು ನೀ ತುಳುಪು ಆ ಬೊಕ್ಕ ನಾನ್ ವೆಜ್ ಇತ್ತು ಉಂಡನೆ ಆಪುಜಿ.
ಅಂದು.
ಓಕೆ, ಏನು ಖಾಲಿ ಮತ್ತು ನನ್ನ ಬಯ್ಯದ ತೂಡೆ ನನ್ಗೆ ಗೊತ್ತು ಬಯ್ಯದ ಆದ ಅನ್ಕೊಂಡು.
ಗುಣಲಿಗೆ ಹೊರಮನೆ ಉಂಟು.
ಊರ್ ಮಲ್ಲ ಏರೆಗ್ ಒರ್ಂಬರೆ ಮುಟ್ಟ ಉಂಡ್ರೆ ಇಜ್ಜಿ.
ಹ್ಞೂ ಹ್ಞೂ
ಈತ ರಡ್ಡು ಇರೆಗ್ ರಾಶಿ ತಗ್ಲಿ ಉಂಡ್ರೆ ಜೀರ್ಣ ಕರ್ಕಾಟಕ ರಾಶಿ ಉಂಡ್ರೆನೇ ಇಜ್ಜಿ.
ಎನ್ನ ರಾಶಿ ಕರೆಕ್ಟ್.